ಉತ್ತರ ಕೊಡ್ತೀನಿ.
ಸರ್, ಈಗ ಇನ್ನೊಂದು ಸರ್, ಸುರ್ಜೇವಾಲ ಅವರು ಒಂದು ರೀತಿ ಮೀಟಿಂಗ್ ಮಾಡಿದ್ರು ಸರ್ ಶಾಸಕರದ್ದು, ವಿಶೇಷವಾಗಿ ಬೆಂಗಳೂರಲ್ಲಿ.
ಎಲ್ಲಿ?
ಇಂಥ ಸಂದರ್ಭದಲ್ಲಿ ಇವತ್ತಾನೆ 50 ಕೋಟಿ ಪ್ರತಿ ತಲಾ ಶಾಸಕರಿಗೆ ಬಿಡುಗಡೆ ಆಗಿರ್ತಕ್ಕಂಥದ್ದು.
ಇಲ್ಲ ನೋಡಿ, ಸುರ್ಜೇವಾಲಾ ಬಂದಿದ್ದಾರೆ, ನಾನು ಭೇಟಿಯಾಗಿದ್ದೆ. ಅವ್ರು ಬಂದಿದ್ದಾರೆ, ಸಂಘಟನೆ ಹೆಚ್ಚು ಮಾಡಬೇಕು, ಪಕ್ಷ ಶಕ್ತಿ ಬೆಳೆಸಬೇಕು, ಪ್ರತಿಯೊಂದು ಕ್ಷೇತ್ರದಲ್ಲಿ ಏನಾರ ಸಮಸ್ಯೆ ಇದ್ದರೆ ನನಗೆ ಹೇಳಿ ಅಂತ ಅವ್ರು ಕೇಳಿದ ಪ್ರಶ್ನೆ. 50 ಕೋಟಿಯವರು CM ತಮ್ಮ ಬಜೆಟ್ ಸ್ಪೀಚಲ್ಲಿ ಹೇಳಿದ್ದಾರೆ.
ಅಲ್ಲ, ಇವತ್ತು ರಿಲೀಸ್ ಆಗಿದೆ ಸರ್.
ಅದೇ ಪ್ರತಿಯೊಂದು ಕ್ಷೇತ್ರಕ್ಕೆ 50 ಕೋಟಿ ಕೊಡ್ತೇನೆ ಅಂತ ಹೇಳಿದಾರೋ, ಬಜೆಟ್ ಸ್ಪೀಚಲ್ಲಿ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ. ಅದು ರಿಲೀಸ್ ಆಗಿರ್ಬೋದು, ಅದೇ ಅದು ದೊಡ್ಡ ಸುದ್ದಿ ಇದು, ಅದು ಹಳೆ ಸುದ್ದಿ ಅದು.
ಅಲ್ಲ, ಸುರ್ಜೇವಾಲ ಅವ್ರ ಮೀಟಿಂಗ್ ನಂತರ ಇದಾಯ್ತಲ್ಲ ಸರ್, ರಿಲೀಸ್ ಆಯಿತು ಶಾಸಕರು.
ನೋಡಿ, ಸುರ್ಜೇವಾಲಾ ನಮ್ಮ ಜನರಲ್ ಸೆಕ್ರೆಟರಿ ಇದ್ದಾರೆ, ಸೊ ಅವರು ಪ್ರಯತ್ನ ಮಾಡಿರ್ಬೋದು, CM ಸ್ವಲ್ಪ ಹೇಳಿರ್ಬೋದು, ಸ್ವಲ್ಪ ಲಘು ಹಣ ಬಿಡುಗಡೆ ಮಾಡ್ಬೇಕಂತ ಅವರು ಸಂದೇಶ ಕೊಟ್ಟಿರ್ಬೋದು, ಸೇಮ್ ಮಾಡಿರ್ಬೋದು.
ಹಾಂ ಸರ್.
ನನಗೇನು ಗೊತ್ತಿಲ್ಲ, ನನಗೇನು ಸಂಪರ್ಕದಲ್ಲಿ ಯಾರೂ ಇಲ್ಲ, CM ಇಲ್ಲ, ಸುರ್ಜೇವಾಲಾ ಇಲ್ಲ.
ಉತ್ತರ ಕನ್ನಡದ ಕೆಲವು ಶಾಸಕರು ವಿಶೇಷವಾಗಿ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲೊಂದು ಕಡೆ ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದೀರಂತೆ.
ನಾ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗೋದು ನನ್ನ ಕೈ ಆಗಿಲ್ಲ, ಮತ್ತೆ ಅದಕ್ಕೆ ಮೊದಲು ಮಿನಿಸ್ಟರ್ ಆಗಬೇಕು, ಮಿನಿಸ್ಟರ್ ಆದಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ತಾನೆ.
ಅಲ್ಲ, ಸರ್ಕಾರಕ್ಕೆ ಅದೇ ಸರ್, ಅದೇ ಸರ್, ಅದಕ್ಕೋಸ್ಕರ ಬೇಡಿಕೆ ಇಟ್ಟಿದ್ರಂತೆ ಜನಪ್ರತಿನಿಧಿಗಳು.
ನನಗೇನು ಗೊತ್ತಿಲ್ಲ, ನಾ ಯಾವ ಬೇಡಿಕೆ ನನಗೆ ಯಾರು ಹೇಳಿಲ್ಲ, ನಾ ಚರ್ಚೆ ಮಾಡಿಲ್ಲ, ಹೇಳಿಲ್ಲ, ನಾ ಯಾರ ಕಡೆ ಮಿನಿಸ್ಟರ್ ಮಾಡ್ಬೇಕಂತ ಹೇಳೋದಿಲ್ಲ.
ಒಂದು ವೇಳೆ ಕೊಟ್ಟರೆ ಸ್ವೀಕಾರ ಮಾಡ್ತೀರಾ?
ಕೊಟ್ರೆ ಯಾರು ಬಿಡ್ತಾರ? ನೀ ಬಿಡ್ತಿ?
ಬಿಡಲ್ಲ ಸರ್.
ಮತ್ತೆ ಸುಮ್ ಕೊಡೋಲ್ಲ. ಯಾರು ಏನ್ ಕೇಳ್ತಿ ಪ್ರಶ್ನೆ?
ಸರ್, ಆಮೇಲೆ ವಿಜಯೇಂದ್ರ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ರಾಜ್ಯದ ಒಂದು ನವೆಂಬರಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ, ಮತ್ತೆ ದಲಿತರಿಗೆ CM post ಬಿಟ್ಕೊಡ್ಬೇಕು ಸಿದ್ದರಾಮಯ್ಯ ಅವರು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್.
ಯಾರು ಅವ ಯಾಕೆ ಪರಿಶಿಷ್ಟ ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾನೆ?
ವಿಜಯೇಂದ್ರ.
ಬಹಳ ಸಂತೋಷ ಸಂಗತಿ ಅವ ಮಾತಾಡ್ತಾ ಇದ್ದಾನಂದ್ರೆ ವಿಜೇಂದ್ರ, ಅದು ಪರಿಶಿಷ್ಟ ಜಾತಿ ಬಗ್ಗೆ ನನಗೆ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಅವ್ರದ್ದು ಮೊದಲೇ ಸ್ಟೇಟ್ಮೆಂಟ್ ಇದು. ಹಾಗೆ ಮತ್ತು ಅವರು ನಮ್ಮ ಪಕ್ಷದ ಅಂತರ್ಗತ ವ್ಯವಹಾರದಲ್ಲಿ ಕೈ ಹಾಕಬಾರ್ದು, ಅವ್ರ ಪಕ್ಷದ ಅಂತರ್ಗತ ವ್ಯವಹಾರದಲ್ಲಿ ನಾವು ಕೈ ಹಾಕಬಾರ್ದು. ಅದು ಆ ಪಕ್ಷಕ್ಕೆ ಬಿಡ್ಬೇಕಂತ ಅವ್ರಿಗೆ ಒಂದು ನಾನು ಹಿರಿಯವರಾಗಿ ಸಲಹೆ ಕೊಡ್ತೇನೆ. ಅವರು ನನ್ನ ಬಗ್ಗೆ, ಅವ್ರ ಬಗ್ಗೆ ನನಗೂ ಗೌರವ ಇದೆ. ಅವ್ರ ತಂದೆಯವರು ನನ್ನ ಒಳ್ಳೆಯ ಸ್ನೇಹಿತರು, ಯಡಿಯೂರಪ್ಪನವರು, ಗೊತ್ತಲ್ಲ.
ಹಾಂ ಸರ್. ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದ ಮುಂದಿನ CM ಆಗಬೇಕು, ನವೆಂಬರಲ್ಲಿ ಇದಾಗಬೇಕು.
ಏನನ್ನು ಎಲ್ಲೇನ್ ತರ್ತಿಲ್ಲ ಇನ್ಫಾರ್ಮೇಶನ್ ನೀವೆಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅಲ್ಲ, ನಂದಿದ್ದ ನಾಯಕ ರಾಷ್ಟ್ರೀಯ ಅಧ್ಯಕ್ಷ ಅದಾರೆ.
ಅದೇ ಸರ್.
ಆ ರಾಷ್ಟ್ರೀಯ ಅಧ್ಯಕ್ಷ ಅವ್ರು ಏನಾರ ಅವು ಮನಸ್ಸಿದ್ರೆ ನಾಳೆ ಮುಂಜಾನೆ ಆಗ್ತಾರೆ ಅವರು. ಮನಸ್ಸಿರ್ಬೇಕಲ್ಲ. ನಮ್ಮನ್ನೇ ಬೆಟ್ಟಾಗಿದ್ದೆ ಅವರು ಒಂದು ವಾರ ಹಿಂದೆ, ನನ್ನ ಕಡೆ ಪ್ರಸ್ತಾಪ ಮಾಡಿಲ್ಲ ಅವರು. ಸುಖ ಏನೋ ಸುದ್ದಿ ಹೆಬ್ಬಸ್ತಾ ಇದ್ದಾರೆ ನೀವು, TV ಚಾನೆಲ್ಗಳು, ಪತ್ರಿಕೆಗಳು.
ಈಗ ಜೋಯಿಡಾ ಸಾವಯವ ಇದಾಗಿದೆಯಲ್ಲ ಸರ್, ವಿಶೇಷವಾಗಿ
ಇನ್ನು ಅದ್ರ ಬಗ್ಗೆ ನಿರ್ಣಯ ಆಗ್ಬೋದು.
ಈಗ ಕೇಂದ್ರ ಸರ್ಕಾರದಿಂದ ಒಂದು ವರದಿ ಬಂದಿದೆ ಸರ್, ಉತ್ತರ ಕನ್ನಡ ವಿಶೇಷವಾಗಿ ರಾಜ್ಯದಲ್ಲಿ ಹೊಸ ಜಿಲ್ಲೆಗೆ ಬೇಗ ಪ್ರಸ್ತಾವನೆ ಕೊಡಿ, ಯಾವ ಜಿಲ್ಲೆ ಆಗಬೇಕು ಅಂತ ಹೇಳ್ಬಿಟ್ಟು ಗಡಿರೇಖೆ ಗುರುತಿಸಿ ಅಂತ ಹೇಳ್ಬಿಟ್ಟು. ತಾವು ಉತ್ತರ ಕನ್ನಡದ ಹಿರಿಯ ರಾಜಕಾರಣಿಗಳು, ಜಿಲ್ಲೆ ಪ್ರತ್ಯೇಕ ಆದ್ರೆ ಯಾವ ತಾಲೂಕು ಏನು ಶಿರಸಿ ಪ್ರತಿಷ್ಠಿತೋ ಯಾವ
ಏ, ನಮ್ಮ ಜಿಲ್ಲೆ ಹೆಂಗದೆ ಹಂಗೆ ಇರ್ಲಿಪ್ಪ. ನಮ್ಮ ಜಿಲ್ಲೆಯಲ್ಲಿ ಯಾವ ತಾಲೂಕ ಎಲ್ಲಿ ಅದಾವ ಅಲ್ಲೇ ಇರಲಿ. ಏನು ಕೇಂದ್ರ ಕಚೇರಿ ಅದೇ ಅಲ್ಲೇ ಕೇಂದ್ರ ಕಚೇರಿ ಇರಲಿ.
ಶಿರಸಿ ಪ್ರತ್ಯೇಕ ಜಿಲ್ಲೆ ಆಗಲಿ.
ಏ ನೋಡಪ್ಪ, ಅದು ನನಗೆ ಯಾಕೆ ಹಾಕ್ತಿಪ್ಪ?
ಹ್ಞೂ ಸರ್.
ಅದು ಶಿರಸಿ MLA ನಮ್ಮವರು ಅದಾರೆ.
ಹ್ಞೂ ಸರ್.
ಯಾರು? ಭೀಮಣ್ಣ ನಾಯಕರು.
ಹ್ಞೂ ಸರ್.
ಅವ್ರು ಕೇಳು, ಅವ್ರು ಹೇಳ್ತಾರೆ, ಅವ್ರು ಏನು ಹೇಳ್ತಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.